ವಿಚಾರ ಮಾಡ್ತಿದೋ ಏನಿಲ್ಲ?
ಹಾ, ಮಾಡ್ತೇನೆ ಬಾಯ್ತಾಗ.
ಏನ್ ತಗೊಂಡ್ ಹೋಗ್ಲೆ?
ನಿನ್ ಕೆಲಸ ಮುಗಿದತ್ತಲ್ಲ, ಬಾಯ್ತಾಗ. ಹಾ, ಕೇಳ.
ಏನೇ ಅಪ್ರಂಜಿ, ಯಾವನ್ ಜೊತೆಗೆ ಸುತ್ತಾಡ್ತಾ ಇದೆಯಂತೆ?
ಯಾವನ ಜೊತೆಗೆ ನಾನ್ಯಾಕಮ್ಮ ಸುತ್ತಾಡ್ಲಿ? ನಾಳೆ ನನ್ನ ಗಂಡನಾಗೋನ್ ಜೊತೆಗೆ ಸುತ್ತಾಡ್ತಾ ಇದ್ದೆ.
ಆ.
ನೋಡಿದಿಲ್ಲಪ್ಪ, ಕೇಳಿದನತ್ತೆ. ಇಂಥ ಲಜ್ಜೆ ಕೆಟ್ಟವಳ ನಾನು ಮದುವೆ ಆಗ್ಬೇಕಾ?
ಎಂಥ ಮಾತು!
ಅಕಸ್ಮಾತ್ ನೀವೇನಾದ್ರು ಒತ್ತಾಯದಿಂದ ನನ್ನ ಮದುವೆ ಮಾಡಿದ್ರಿ, ನಾನು ಈ ಊರಾಗಿರೋದಿಲ್ಲ, ಊರ ಬಿಟ್ಟು ಹೋಗ್ಬಿಡ್ತೀನಿ.
ಗಾದಿ ಚಾರ್ಜ್ ನಾ ಹಾಕೋತೀನಿ.
ಏನೇ, ಹಿಂದೂ ಧರ್ಮಕ್ಕೆ ನಿನ್ ಮದ್ವೆ ಅಂತ ನಿಶ್ಚಯ ಮಾಡಿಲ್ವೇನೆ?
ಅದು ಅಣ್ಣ ತಂಗಿ ನಿಮ್ಮಿಬ್ಬರ ಇಷ್ಟದ ಪ್ರಕಾರ. ಆದ್ರೆ ಈತ ನನ್ನ ಮದುವೆ ಆಗ್ಲು ನನಗೆ ಮನಸ್ಸಿಲ್ವಲ್ಲಮ್ಮ.
ಏನ್ ಕಡಿಮೆ ಆಗಿದೆ ನನ್ನ ಹಳೆಯನ ಹತ್ರ?
ಈಗಾಗ್ಲೇ ಇವನಿಗೊಬ್ಳು ಪ್ರೇಯಸಿ ಇದ್ದಾಳೆ. ನಾನೇನಾದ್ರೂ ಇವರ ಪ್ರೀತಿಗೆ ಅಡ್ಡೈತಿ ಹೋದ್ರೆ ಪೆಟ್ರೋಲ್ ನುಗ್ಗಿ ಬೆಂಕಿ ಹಚ್ಚಿ ಬಿಡ್ತಾನಂತಮ್ಮ ಈ ನಿನ್ನ ಶೂರ ಅಳಿಯ.
ಹೌದಪ್ಪ, ಇವಾಗ ಒಂದು ಹುಡುಗಿ ಜೋಡಿ ಮಾತಾಡ್ಯಾನ.
ಹೌದಾ?
ಈಕಿ ಮೊಬೈಲಾಗ ತುಂಬ್ಕೊಂಬಂದು ಹಚ್ಚಿ ತೋರ್ಸ್ಯಾಳ.
ಹ್ಮ್.
ಹೆಂಗೋ ನಂಜ, ನಮ್ಮ ಮನಿ ಅಂತದು, ನಾವೇ ಅಂತದು. ಹೆಣ್ಮಕ್ಳ ವಿಷಯದಾಗ ದೊಡ್ಡ ಎಸದು ನಮ್ಮದು. ದಾದಿ ಮೇಲೆ ಒಂತದ ಹೆಣ್ಮಕ್ಳು ಎಸದ ಗತೆ ತಲೆ ಕೆಳಗೆ ಮಾದ್ಕೊಂತ ಹೋಗ್ತದ.
ಅಷ್ಟು ಮರ್ಯಾದೆ, ಅಷ್ಟು ಗೌರವ ಕೊಡ್ತಾರ.
ಮೈಯಾಗೆಲ್ಲ ಹುಚ್ಚು ನನ್ನ ಮಕ್ಕಳು ಒಂತದ ನೋದಂತೇಳಿ.
ಏ, ನಿನ್ನ ಅವನ ಮರ್ಯಾದೆ.
ಮತ್ತೇನು ನೀನು? ಇವ ಏನಿವ ಅಲ್ಲಿ ಯಾಕೆ ಹೋಗಿದಿ? ಯಾಕೆ ನಮ್ಮ ಮನ್ಯಾಗ ಇಲ್ಲನು?
ಆ.
ಮನಗಂದು ಪಿಗದವು. ಇವನು ಬಿತ್ಕೋತ ಬ್ಯಾದೆ ಉದಿಗೆ ಹತ್ತು ಹೋಗ್ಯಾನ. ಅದು ಬ್ಯಾದ ಪೆತ್ತಲಕ್ಕೆ ಬೆಂಕಿ ಹಚ್ಚುತ್ತಾನಂತ ಇವಕ್ಕೆ. ಇವೇನು 5 ಲೀಟರ್ ಪೆತ್ತಲಿಗೆ ಸುತ್ತ ಸುತ್ತಾವ? ಬಂಕಿಗೆ ಬೆಂಕಿ ಹಚ್ಚಿ ನಿಂದಿಸಿ ಸುದಂಗಿಲ್ಲ, ಹಂಗದಾವು. ಹಂಗ.
ಏ, ಇದು ಇವ್ರು ಹೇಳೋ ಮಾತು ನಿಜ ಏನೋ?
ಏನಿಲ್ಲಪ್ಪ, ಅದೊಂದು ಹುಡುಗಾಟಿಕೆ ವಿಷಯ.
ನೀವು ಊರಲ್ಲಿಲ್ಲದಾಗ ಕಾರ್ ತೆಗೆದುಕೊಂಡು ಅವಳ ಭೇಟಿಯಾಗಲು ಹೋಗಿದ್ದ.
ಸಿನಿಮಾ ನೋದಾಕ 100 ರೂಪಾಯಿ ಕೊಡ್ತೀನಿ ಅಂದಿದ್ದಾಗ ಹೋದಲೇ ಇಲ್ಲ. ಆಹೆ, ಆಹೆ, ಆಹೆ.
ಏಯ್, ಏನಿದು? ಹಾ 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 ಹಾ. ಆ, ಗಂಡಸು ಮಾಡಿದ್ದಾನೆ, ಏನ್ ದೊಡ್ಡ ತಪ್ಪಾತು?
ಹೌದು, ನಮ್ಮ ಮನೆ ಪದ್ಧತಿ ಇದು.
ಹ್ಮ್. ಇರ್ಲಿ, ನಿನಗೆ ಅವನು ಮದುವೆ ಆಗೋ ಇಷ್ಟ ಇದೆಯಲ್ಲ, ಅಷ್ಟು ಹೇಳ್ಬಿಡು.
ಏ, ಎಷ್ಟು ಸಲ ಹೇಳ್ಬೇಕ್ರಿ ಮಾವ ನಿಮಗೆ, ನಮಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ.
ಏಯ್ ಮಾಲಕನ, ನಾನೇ ಒದದಿಲ್ಲ, ನೀ ಒದದಿ.
ಸೊಕ್ಕ ಬಂದಿದೆ.
ಚಿನ್ನು ಪೆತ್ತ ಹತ್ತನ.
ಬಾ, ಇದ್ರಾಗ ನೀನು ಮುಗಿಸ್ಕೊಂಡ್ಬಿಡು. ಸಮಾಧಾನ ಆತ? ಅಮ್ಮ, ನೀ ಹೊಡೆದಿದೀಯ ಅಂತ ನನಗೇನು ಬೇಜಾರಿಲ್ಲಮ್ಮ. ಆದ್ರೆ ನಾ ಹೇಳೋ ಮಾತನ್ನಾದ್ರೂ ಕೇಳು.
ನನ್ನ ಮಾತು ಕೇಳು.
ಅಮ್ಮ, ನನ್ ಮಾತು ಕೇಳಮ್ಮ.
ನನ್ನ ಮಾತು ಕೇಳಮ್ಮ.
ಅಮ್ಮ, ನೀ ಮೊದಲು ನನ್ ಮಾತು.
ಮೊದಲ ನೀವು ನನ್ನ ಮಾತು ಕೇಳ್ರಿ. ಬಂದು ಹೊರಗಡೆ ನಿಂತ್ಕೊಂಡು ಒಂದು ಗಂಟೆ ಆಯ್ತು. ನಿಮ್ಮ ಜಗಳ ಈಗ ಮುಗಿದಿತ್ತು, ಇನ್ನೊಂದು ಸ್ವಲ್ಪ ಹೊತ್ತು ಮುಗಿದಿತ್ತು ಅಂತ ಮುಗಿಯೋ ಲಕ್ಷಣ ಕಾಣಲಿಲ್ಲ. ಬಂದು ನಿಂತವ್ರನ್ನ ಗಮನಿಸಾರ್ದೆ ಏನ್ ಮನ ಫೈಟಿಂಗ್ ಆಡ್ತಿರಲ್ಲ, ನಿಮ್ಮ ತಪ್ಪು.
ತೆದ್ಕೊಂಡು ಕುಂತೀವಲ್ಲ ಬಾತಲ, ಅದು ನಮ್ಮ ತಪ್ಪು.
ಓಹೋ,
ಒಂದು ಮಾತು ಏನಪ್ಪಾ ಅಂತಂತಂದ್ರೆ,
ಮೊದಲು ನೀವು ನನ್ನ ಮಾತು ಕೇಳಿ.
ಇಬ್ಬರು ಬೇಷ್ ಕೂದಿದಿ ಬದಿದೀನಿ ಬೆಳ ತನಕ.
ಅಂದಾಗೆ ತಾವು ಯಾವ ಊರವರು, ಇಲ್ಲಿಗೆ ಯಾಕೆ ಬಂದಿದ್ದೀರಾ, ನಮ್ಮಿಂದ ಏನಾಗ್ಬೇಕಾಗಿತ್ತು?
ನೋಡ್ರಪ್ಪ, ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಚಿಕ್ಕ ಹಳ್ಳಿಯವರು ನಾವು.
ಅಲ್ಲಿ ಹಲ್ಲಿ.
ಅಲ್ಲಿ ಒತ್ತಿಕಟ್ಟ ಅಲ್ಲಪಿ, ಹಳ್ಳಿ.
ಹಾ, ವಿಲೇಜ್.
ಹಾ, ಹಳ್ಳಿ.
ಹಾ.
ದೊಡ್ಡ ಜಮೀನ್ದಾರರು, ದೊಡ್ಡ ಜಮೀನ್ದಾರರು ಅಂತ ಜನ ನಮಗಂತಾರ.
ನೀವೇನಿಲ್ಲ.
ಅದೇ 100 ಎಕರೆ ನೀರಾವರಿ ಜಮೀನು, ಒಂದ್ ನಾಲ್ಕೈದು ಮಹಡಿ ಮನಿ ಅವ ತೀರ್ತಪ್ಪ.
ಹೆಣ್ಮಕ್ಳು ಇರ್ತದವು.
ಏನೋ ಅಂತಾನಲ್ರಿ.
ಹೆಣ್ಮಕ್ಳು, ಹೆಣ್ಮಕ್ಳು.
ಕನ್ಯಾ.
ಕನ್ಯಾ ನೋಡಪ್ಪ, ನಮ್ಮ ಹೆಂಡತಿ ಸಾಯುವರೆಗೂ ಮಕ್ಕಳನ್ನ ಹಡಿಯದೇ ಸತ್ತೋದಳು.
ಸತ್ತ ಮೇಲೆ ಹದಲ್ಲ ಅನ್ನಕ್ಕೆ.
ಅದು ಅವಳಿಗೆ ಗೊತ್ತು.
ಫೋನ್ ಹಚ್ಚಿ ತಿಳ್ಕೊಬೇಕಿಲ್ಲ.
ಅಲ್ಲಿ ಟವರ್ ಇಲ್ಲಪ್ಪಿ.
ತದಂಗ ಕಲೆಕ್ಷನ್ ಕೊದಬೇಕು.
ನಿನ್ಗೆ ಯಾಕೋ ಅರ್ಜೆಂಟ್ ಕಾಣ್ತ, ನೀನೇ ಹೋಗಿ ಕೇಳ್ಕೊಂಡು ಬಾ.
ನಾ ಮಂದಿ ಹಂದದಿಗೆ ಗಂತು ಬೀಳವಲ್ಲಪ್ಪ.
ಲೇ, ಸತ್ತಾಳು ಓ ಪುಣ್ಯಾತ್ಮ.
ಅಂದದ ಸತ್ತ ಕೇತ ನಾನು ಕಳಿಸಿ ಬದುಕಿದೆ ಕೇತ ನೀವು ಉಳವನ.
ಅದಕ್ಕಾಗಿ ಒಂದು ಅನಾಥ ಹುಡುಗಿನ ಜೋಪಾನ ಮಾಡಿದ್ದೇನೆ. SSLC ಅವರಿಗೆ ಓದಿಸಿದ್ದೇನೆ.
ಎಷ್ಟು ಚಲ ಆಗಲ್ಲಕ್ಕಿದು.
ಏ, SSL ಅಲ್ಲೋ ಮಲೆ, SSLC ಶಿಕ್ಷಣ ಶಾಲೆ.
ಓ, ಸಾಲೆ ಏನಿದು?
ಹಾ.
ಸಣ್ಣದು ಇದ್ಬೇಕಿದು. ನಾ ದೊಡ್ಡ ದೊಡ್ಡ ಕಲ್ತೀನಿ, ಲೆಕ್ಕನೇ ಇಲ್ಲ ನನಗೆ.
ಅಂದಾಗೆ ಮಹಾನುಭಾವರು ಏನು ಕಲ್ತಿದ್ರು?
LKG UKG.
ಅಂಗನವಾಡಿಗೆ ಹೋಗ್ಬೇಕಾಗಿತ್ತು.
ಡೊನೇಷನ್ ಭಾಳ ಕೇಳಿದ್ರು ಬಿತ್ಯ.
ಅದಕ್ಕಾಗಿ ವರ ಹುಡುಕಕತ್ತು 2 ವರ್ಷ ಆಯ್ತು.
ಚಿಕ್ಕ ಇಲ್ಲ.
ಹ್ಮ್ ಹ್ಮ್
ಹುಳ ಹತ್ಯಾವ ಏನ?
ಅದೇನು ಕಟ್ಟಿಗೆ ನಾವು ಹುಳ ಹಚ್ಚಕ್ಕ ಏನು ನೀನ ಚಂದ ಅದಳೆ, ನಮ್ಮ ಯೋಗ್ಯತೆಗೆ ತಕ್ಕಂತೆ ಮನೆತನಕ ಸಿಗಲಿಲ್ಲ.
ತುದುದಿ ತುದುದಿ.
ಏನೋ ಅಂತಾನಲ್ರಿ.
ಕುಂದ್ರಿ.
ಓ ಕುಂದ್ರನಾಗ ತುದುರಿ ಅಡ್ಡಿಲ್ಲ. ಚಿಕ್ಕ ವಯಸ್ಸಾದ್ರೂ ಕೂಡ ಮನೆಗೆ ಬಂದು ಹೋಗೋರು ಎಂಥ ಗೌರವಪ್ಪ ಯಪ್ಪ.
ಸೀಗೆ ಹುಣ್ಣಿಮೆಗೂ ಬಾ, ಮಂದಿ ಇರ್ತದ ಅವಾಗ. ಕಾಲ ಎಲ್ಲವಲ್ಲ ಏನು?
ಯಾಕೋ?
ಅಯ್ಯೋ ಅಯ್ಯೋ, ಇದು ದವಾಖಾನೆಯಿಂದ ತಪ್ಪಿಸ್ಕೊಂಡು ಬಂದದ್ದು. ನಿನ್ನೆ ಅಂತದಿಂದ ಎಲ್ಲಿ ನಾಗದ ಮುನ್ನೊಳಗೆ ಬೆಂಕಿ ಒಯ್ಬೇಕು ಅವನ್ನ ಪೂಜಾರಿದ ಆಗ್ತದ ಆಗ್ತದ. ಏಲು ಏಲು ಏ ಏಲು.
ಏನೋ ನೀನು ಕೂಡದವರು ನೀನೆ, ಮತ್ತೆ ಎತ್ತಗೋರು ನೀನೆ.
ಅದು ನಮ್ಮ ತೀತು, ನಮ್ಮ ತೀತಿನ ಮೇಲೆ ಯಾವುದು ತುಂದಂಗಿಲ್ಲ.
ನಮ್ಮ ಸೀಟು.
ಅಲ್ಲಿ ಅದಾವ ನೋದು.
ಇಲ್ಲಿ ಬರ್ರಿ ಇಲ್ಲಿ.
ಹಿಂಗಾಗೆ ಕಲ್ಕೊಂಡ್ ಕುಂತೀವಿ ತೀತು ಒಳ್ಳ.
ಮೌಳಿ.
ನಿಂದೇನಪ್ಪ?
ನಮಸ್ಕಾರ ಮಾಡಯ್ಯ.
ದೊಡ್ಡ ಕಿರಿಕಿರಿ. ಮನೆಗೆ ಯಾವ್ದಾದ ಬಂದ್ಕೊಳ್ಳೆ, ನಮಸ್ಕಾರ ಮಾದು, ನಮಸ್ಕಾರ ಮಾದು, ನಮಸ್ಕಾರಪ್ಪ.
ನನಗಲ್ಲೋ, ಇಲ್ಲಿ ಬಂದಿದ್ದಾರಲ್ಲ ಅತಿಥಿಗಳು ಇವರಿಗೆ.
ಓ ಭಯ್ಯ, ಸಲಾಮ್ ಅಲೈಕುಮ್.
ಯಾರ ಪೈಕಿರಿ ನೀವು?
ಏ ಹಾಗಿಲ್ರಿ, ಎಲ್ಲ ಭಾಷೆ ಮ್ಯಾಗ ಪ್ರೀತಿ ಅದನವ.
ಏಯ್, ಇಲ್ಲಿ ಬಂದು ಬಾಗಿ ಪಾದಕ್ಕೆ ನಮಸ್ಕಾರ ಮಾಡಬೇಕು.
ಏನು ತುಳಿದು ಬಂದಾನು, ಏನು ಏನು ತಾಜಾ ತುಳಿದಾನೋ, ಏನು ಒಣಗಿದ್ದ ತುಳಿದಾನೋ. ಅಲ್ಲಿ ಒಣಗಿದ್ ಬೇಕು ಜಾತ್ರೆ ಮಂದಿದ ತಾಜಾ ಇರ್ಲಿಕ್ಕಿಲ್ಲ ಈಗ. ಆ ಆ, ನಿನ್ನ ಪಾದಕ್ಕೆ ನನ್ನ ನಮಸ್ಕಾರ. ಕರುಣ ಉಳಿಲ್ಲವನ, ಆ ಕರುಣ ಉಳಿಲ್ಲವನ, ಭವ ಬಂದಾದಿ ಭವ ಬಂದ ಹಾದಿ ಬಚ್ಚಲು ಇತ್ತದಾಗ ಕಾದಿ ಕರುಣ ಉಳಿದವನ, ಆ ಕರುಣ ಉಳಿದವನ. ಆ ಆ ಆ ಕಾಗದ ಗಿಣ್ಣಿ ಗೀಗದ ಗಿಣ್ಣಿ ಗೀಗದ ಗಿಣ್ಣಿ ಕಾಗದ ಗಿಣ್ಣಿ ಕಾಗದ ಗಿಣ್ಣಿ ಗೀಗದ ಗಿಣ್ಣಿ ಗೀಗದ ಗಿಣ್ಣಿ ಕಾಗದ ಗಿಣ್ಣಿ ಕಾಗದ ಗಿಣ್ಣಿ ಗೀಗದ ಗಿಣ್ಣಿ ಗೀಗದ ಗಿಣ್ಣಿ ಕಾಗದ ಗಿಣ್ಣಿ ಕಾಗದ ಗಿಣ್ಣಿ ಗೀಗದ ಗಿಣ್ಣಿ ಕಾಗದ ಗಿಣ್ಣಿ ಕಾಗದ ಗಿಣ್ಣಿ ಗೀಗದ ಗಿಣ್ಣಿ ಗೀಗದ ಗಿಣ್ಣಿ ಗೀಗದ ಗಿಣ್ಣಿ ಗೀಗದ ಗಿಣ್ಣಿ ಗೀಗದ ಗಿಣ್ಣಿ.
ಏನ್ರಿ ನಮಸ್ಕಾರ ಸರ್, ಸಂಗೀತ ಹೇಳ್ತಾನಲ್ಲ.
ಎಸ್.
ಎಲ್ಲ ಎಲ್ಲ ಪ್ರತಿಯೊಂದು ಸಂಗೀತ ಆಗಾರ ಒಂದು.
ಇಬ್ಬರದು ಸೊಕ್ಕ ಭಾಳ ಆಗಿತ್ತು, ಅದಕ್ಕೆ ದಣಸಿವಿ.
ಹಾ
ಹಿಂದಕ್ಕೆ ಕರಗ ಹೊನ್ನಪ್ಪ ಅವ್ರು ಇದ್ರಲ್ಲ, ಮೀರಿಸಿದ್ರು ನೋಡ್ರಿ.
ಹಾ ಹಾ ಆ ಅಪ್ರಾಜಿ, ಒಂದ್ ನಾಲ್ಕೈದು ಸಿಂಗಲ್ ಚಹಾ ಮಾಡಮ್ಮ.
ಏ ನಾಲ್ಕೈ ಕಪ್ ಮಾದು, ಹೆಚ್ಚಿಗೆ ಏನು ಮಾತು ಬೇಡ, ಮತ್ತೆ ತಿನ್ನಕ್ಕೆ ಉಪ್ಪಿತ್ತು ಚೂಚಲ ಮಾದ್ಗಿದಿ.
ಏ ತಮ್ಮ, ನಮಗ ತಿನ್ನೋ ಚಟ ಐತಪ್ಪಿ.
ನಮಗ್ ಓದೋ ಅಭ್ಯಾಸ ಇಲ್ಲ.
ಯಾರು ತಂದು ಕೊಟ್ರೆ?
ಹೊಸದಂತ ತಿಂತೀವಿ ನಾವು. ಮುಂಜಾನೆ ಗುದಿಯಾಗಿ ಎಸು ಹೋಳಿಗೆ ಬಂದಾವ ಅಂತೇಳಿ ಹೋಗ್ತೀವಿ ನಾವು.
ಅಲ್ಲಿ ಇಸ್ಕೊಂಡು ಬಂದು ತಿಂತೀರಿ.
ಇವತ್ತು 35 ರೂಪಾಯಿ ಇದ್ದ ಸಂಕೇಶ್ವರದಾಗ ಅಲ್ಲಿ ತಿಂದು ಬಂದೀವಿ.
ಆ ಒಂದು ಮಾತು ಏನಪ್ಪಾ ಅಂತಂತಂದ್ರೆ,
ಮೊದಲು ನೀವು ನನ್ನ ಮಾತು ಕೇಳಿ.
ಇಲ್ಲ, ಇಬ್ಬರು ಸರಳ ವಿಧಿ ಆಗದಿ.
ಹಂಗಲ್ರಿ, ನಿಮ್ಮ ಹೊರ ಯಾರು ನಮಗೆ ತೋರಿಸಲೇ ಇಲ್ಲ.
ತಂಗಿ ನಮಗ
ಅವನ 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 ಹೊಸ ಗುತ್ತಿಗೆ ಅವಾಗ ನಾವಿಲ್ಲ, ನಾವು ಹಿಂಗ ಹೊಯ್ಕೊಂತಾನೆ ಹೋಗೋದು.
ಯಾಕೆ, ಏನಾಯ್ತು?
ಹಿಂಗ ಹೋಗುದು ಹಿಂಗ ನಾವು.
ಅಲ್ಲ ಯಜಮಾನ್ರೆ, ನಮ್ಗೆ ಅಡ್ರೆಸ್ ಕೊಟ್ಟವ್ರು ಹೇಳಿದ್ರು, ಈ ಮನೆಗೆ ಸೊಸೆಯಾಗಿ ಬರೋಳಿಗೆ ಅತ್ತಿ ಕಾಟಿಲ್ಲ ಅಂತ ಅವ್ರು ಹೇಳಿದ್ರು.
ಆ. ಹಾ. ಹೌದು.
ಮಹಾತಾಯಿ ಯಾರು?
ತಗೊಂಡೋಗು ರೊಕ್ಕನ ಕದ್ಬೇದ ಹಂಗವೈ ಬ್ಯಾಸರಾಗ್ಯದ. ಯಾವ್ದ್ಯಾವ್ದೋ ಮೂದ್ ಮೂದ್ ಬೇಕಂದ್ರೆ ಎಲ್ಲಿಂದ ತಂದು ಕೊಡು?
ಏಯ್ ವಿವೇಕಿ.
ಒಯ್ ಒಯ್, ನಮ್ಮ ಮನ್ಯಾಗ ಆಪಾದಿದ್ದಂಗೆ ಅದೊಂದು. ಹೌದು, ಅವನು ಅವನು ಹೆಂಗೆ ಎಂಥ ಚಂದ ಮಗ್ಳು ತೊಗೊಂಡು ಕುಂದಿರ್ತಾನ ಆಕಿನ.
ಏನ್ ಅದು? ಏಯ್,
ಮಂದಿ ಏನು ತಿಳ್ಕೊಂಡಾಳು ಹೋಗೋದಿ ಯಜಮಾನ, ನೀ ಏನು ಬ್ಯಾದೆ ತಿಳ್ಕೊಂಡಿ ಏನು?
ಏನು?
ಅವ್ರ ಮನೆಯವ್ರಂತ.
ಅಲ್ಲೋ ಮದ ಅಪ್ಪೋ, ಅವನು ಸ್ಟೇಪ್ನಿ ಅಲ್ಲದು, ನಮ್ಮಪ್ಪನ ತಂಬಿಗೆ ಅದು.
ಹ್ಞೂ, ಕೆಂಬಿಗೆ ತಾಟ.
ತಂಬಿಗೆ.
ಏನ್ರಿ?
ನಮ್ಮ ತಂಗಿ ರೀ.
ಓ, ತಂಗಿಯವರ, ಪರವಾಗಿಲ್ಲ.
ಹಾ, ಗೌರಮ್ಮ ಅಂತ ಇವ್ರ ಹೆಸರು.
ಹಾಂ ಹಾಂ
ನಮ್ಮ ಕುಟುಂಬ ಸತ್ತು ಬಹಳ ವರ್ಷ ಆಯ್ತು ಸರ್.
ಹಾಂ.
ಹೌದು, ನಮ್ಮ ಅಪ್ಪನ ಸತ್ತು ಭಾಳ ದಿನ ಆತು. ಮತ್ತೆ ನಿಮ್ಮ ತುತುಂಬ
ನಮ್ಮ ಕುಟುಂಬನೂ ಸತ್ತಿದ್ದಾಳಪ್ಪ.
ಇವು ನಿಮ್ಮ ತಪ್ಪು ಅಲ್ಲಿವು, ನಮ್ಮ ಮನಿದ ತಪ್ಪು.
ಏಕೆ?
ನಮ್ಮ ಮನೆಗೆ ಬದದು ಬೆದಿಲ್ಲ ಹಂದಿ ಮುಂದೆ ಅದ ಬರ್ತದ ಒಬ್ಬದ ಮುತ್ತೈದೆ ಇದು. ನೀನು ದಾಂದಿ ಮುಂದಿ, ಅವನು ದಾಂದಿ ಮುಂದಿ, ಆಕಿನೂ ದಾಂದಿ ಮುಂದಿ, ನಾವಿಬ್ರು ಮುಂದೆ ದಾಂದಿ ಅದು.
ಮೊಬೈಲ್ ಅಳಗ್ಯಾಡಕತ್ತಪ್ಪ.
ಇನ್ನೊಂದು 20 ಮಂದಿ ಇದ್ದು ಕೆದ್ಕೊಂಬ, ಇನ್ನೊಂದು ಕಂಪ್ನಿ ಹಾಕೊಂಡು ಅಮಾಸೆ ತನಕ ಜಗ್ತದನು.
ಇವ ಸ್ವಲ್ಪ ಹಾಪೇಡದನನ್ರಿ.
ಏ, ಇನ್ನು ಚಿಕ್ಕ ವಯಸ್ಸು, ಚಿಗೋ ಬುದ್ಧಿ.
ಹ್ಞೂ, ಚಿಗಾಕತ್ತದ, ಅದು ಉಪಯೋಗ ಇಲ್ಲದಂಗೆ ಆಗ್ಯದ.
ಹ್ಞೂ ಹ್ಞೂ.
ಒಂದು ದಕ್ಕವಲ್ಲು ಮಂದಿಗೆ ಬುಕ್ ಆಗ್ಯಾವು.
ಟೀಶರ್ಟ್ ಹೊರ್ಸಕ್ ಹೋಗ್ಬೇಡ.
ಒಂದು ಮಾತು ಏನಪ್ಪಾ ಅಂದ್ರೆ, ಅದೇ
ಮೊದಲು ನೀವು ನನ್ನ ಮಾತು ಕೇಳ್ರಿ.
ಸಣ್ಣ ಅಡೇ.
ಒಂದ್ ಕೆಲಸ ಮಾಡ್ರಿ, ನೀವು ಅಡ್ರೆಸ್ ಕೊಡ್ರಿ.
ಹೇಳ್ರಿ. ಹ್ಞೂ,
ನಾನು ನಮ್ಮ ತಂಗಿ ಬಂದು ನಿಮ್ಮ ಮಗಳನ್ನ ನೋಡ್ಕೊಂಡು ಬರ್ತೀವಿ.
ಅವರು ಬರ್ಬೇಕಾ?
ಏ, ಮತ್ ಅದು ಇವ್ರ್ಯಾಕ ಹಣ್ಣು ಕೈ ಇಡಕ?
ಯಾರು ಅದು ಬೇಕಾ ಬಾಲಂಗೋಷ ಅದು.
ತಂಗಿ. ಹಾ,
ಹ್ಞೂ, ಹೆಣ್ಮಕ್ಳು ಚೆಕ್ ಮಾತಾಳಕಿ ಪಾದ ಎತ್ತಿಸ್ತಾಳ, ಶೀದಿ ನೋಡ್ತಾಳ, ಪಾದ ಶೀದ ಹಿಂಗಿದ್ದು ಅನ್ನೋದು ಓಕೆ, ಹಿಂಗಿದ್ದದು ಇಲ್ಲ.
ಏನು? ಹಾಂ ಹಾಂ. ಏನು ಎತ್ತದು? ಹಾಂ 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 ಹಾಂ.
ಮತ್ತೆ ಅಕ್ಕಿವ ಹಿಂಗದಾವು.
ನೋಡ್ರಿ, ಬಂದು ನೋಡೋ ಶ್ರಮ ನಿಮಗೆ ಬೇಡ.
ಅದಕ್ಕೆ
ಸದ್ಯ ನಾವು ಜೊತೆ ಕರ್ಕೊಂಡು ಬಂದೀವಿ.
ವಾ ವಾ.
ಎಲ್ಲದಾಳ?
ಹೊರಗೆ ಕುಂತಾಳ.
ನಮ್ಮ ಮನೆಗೆ ಬಂದಾಗ ಹಿಂಗಾಗ್ಬೇಕಾ? ಹೆಣ್ಣು ಮಕ್ಕಳಿಗೆ ಇದೊಂದು ದೊಡ್ಡ ಕಿರಿಕಿರಿ. ಏನು ಪಾಪ ಮಾದ್ಯಾವು ಏನು? ನಾ ಏನಂದ್ರೆ ಪ್ರಧಾನಮಂತ್ರಿ ಯಾವ್ದಾದ್ರು ಕ್ಯಾನ್ಸಲ್ ಮಾಡ್ತೀನಿ. ಅಬ್ದಂದಿ ಒಂದು ಆಂದೆ ನೀರು ಕಾಶೈ
ಇವು ಯಾರಿಗೋ ಒಂದು ಹಂಡೆ ನೀರು.
ತಲೆ ಮೇಲೆ ಸುದಿ ಒಳಗೆ ಕೆದ್ಕೊಂಬದಕ್ಕ ಮಲ್ಲಿನಾಥಗ ಮುತ್ತು ಚೆಕ್ ನೆದೆಂಗಿಲ್ಲಪ್ಪ.
ಏನ್ ಅನಾಹುತದೀವ ಮರೆ. ಎಲ್ಲಿ ನಮ್ಗ ನಿಮ್ಗ ಪರಿಚಯ ಐತೆ? ಇಲ್ಲ. ಒಮ್ಮೆ ಒಳಗೆ ಆಗೋ. ಹೀಗಾಗಿ ಹೊರಗಡೆ ಕಟ್ಟಿ ಮೇಲೆ ಕುಳಿತಿದ್ದಾಳಪ್ಪ.
ಕರಿ ಕರಿ.
ಮತ್ತೇನೋ ಕಾಯಿ ಕಾಯಿ ಮಾಡ್ತಾನಲ್ರಿ.
ಕರಿ ಕರಿ.
ಕೈಯಪ್ಪ, ಏನ್ ಅನಾಹುತದನ್ರಿ. ಏ ತಮ್ಮ, ನಾ ಮನೆ ಬಿಟ್ಟು ಹೋಗೋ ತನಕ ನೀ ಮಾತಾಡಕ್ ಹೋಗ್ಬೇಡ. ಸೊನ್ನೆ ಮಾಡಿ ತಿಳ್ಕೊತೀನಿ.
ನೀ
ಏ, ಕೈ ಸೊನ್ನೆ ಮಾಡ.
50 ರೂಪಾಯಿ ದೇ ಮಾಮ.
ನವರಸ ನಾಯಕ ನೋಡ್ರಿ, ಎಲ್ಲ ತರದದಾನ.
ನಿನ್ನೋತು ಇಲ್ಲ ಬಿಡು.
ಅಮ್ಮ ಪಂಕು.
ಪಂಕುನ ಎಂಕುನ ರೀ?
ಹಾಗಲ್ರಮ್ಮ, ಪಂಕಜ ಅಂತ ಅವಳ ಹೆಸರು. ನಾವು ಪ್ರೀತಿಯಿಂದ ಪಂಕು ಪಂಕು ಅಂತ ಕರಿತೀವಿ.
ನೀ ಸುದ್ಗಾದಿ ಏನದ ಕೆದಿ ಮೊದಲು ಬಾ ಅನ್ನಕ್ಕಿಗೆ.
ಅಮ್ಮ ಪಂಕು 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 ಪಂಕು. ಎಲ್ಲರಿಗೂ ನಮಸ್ಕಾರ ಮಾಡಮ್ಮ.
ಎಲ್ಲರಿಗೂ ನಮಸ್ಕಾರ.
ಏ ಅಪ್ಪ, ಈಕಿ ನಮ್ಮ ಹೊಲಕ್ಕೆ ಹತ್ತಿ ಬಿದಿಸಾಕ ಬಂದಿದ್ದಿಲ್ಲ.
ಹಾಗಲ್ಲಮ್ಮ, ಅಲ್ಲಿ ಹೋಗಿ ಬಾಗಿ ಪಾದಕ್ಕೆ ನಮಸ್ಕಾರ ಮಾಡು.
ಬಾಕಿ ಬಾಕಿ ಮಾಡು.
ನೀ ಮಾತಾಡಕ್ ಹೋಗ್ಬೇಡ, ಇಷ್ಟ ಮಾಡು. ಹೋಗು. ಮನೆಗೆ ಹೆಣ್ಮಕ್ಳು ಬರ್ಬೇಕ ಬೇಡ? ಅವನು ಶಾವ್ಗಿ ತಿನ್ನಂಗೆ ಮಾಡ್ತಾನ ನೋಡ್ರಿ. ಅತ್ತೆ ನೋಡ ವರ್ಷ ಇಲ್ಲ.
ಕೂತ್ಕೊಳ್ಳಿ.
ಬಾಯವ ನಂದೊಂದು ಇಟ್ಟು ಇದ್ಕೊಂಡು ಹೋಗು ಬಾ. ಭಾಳ ದಿನ ಆತು ಒಣ ಒಣ ಬಣ ಬಣ.
ಹೋಗಮ್ಮ, ಭಾಳ ಕೇಳ್ಕೊಳಕತ್ತೈತೆ, ಹೋಗು. ದೂರಿಂದ ಮಾಡಿ ನಮಸ್ಕಾರ.
ಏ ಅಪ್ಪ, ಈಕಿ ಏನ್ ಚಂದ ಮಾತಾಳು ಮಾದಯ್ಯ.
ಏನು?
ಕೂತಿತ್ತು ದೊಡ್ಡ ಮಗ ಅದು ಯಾವುದು ಮಾದಿಲ್ಲ ನಮಸ್ಕಾರ ಅದು ಯಾವ ನಮ್ನಿ ಮಾತಾಳು ಈಕಿ ಭಾರಿ.
ಏನದ?
ಆ ಹಿತ್ತು ಹಚ್ಚಿ ಶೇಂಗಾ ತಿಂದಾಳ ಕಾಣತ್ತ ವಾತಿ ಕೆತ್ತದಕ್ಕಿ.
ಏನಾಯ್ತು?
ಏ, ತಲೆ ಮೇಲೆ ನೀರ್ ಹಾಕ್ರಿ.
ಏನಾಯ್ತು?
ಏ, ಉಸುರು ಹಿಡಿದ್ರೆ ತಲೆ ಮೇಲೆ ನೀರ್ ಹಾಕ್ರಿ.
ನಂಜ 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 ನಂಜ.
ಏನಾಯ್ತು ಹೇಳ ಸತ್ಯ ನೀನ.
ನಮ್ಮ ಮನೆ ಹಾಳಾತು. ಅಯ್ಯೋ,
ಏನಾಗೈತ್ರಿ?
ಏನಾಯ್ತಂತದ್ದು?
ಯಾವ್ದೇ ತಗೊಂಡಾನವ?
ಲೇಯಪ್ಪ, ಒಂದು ನನ್ನ ಮಗಳಿಗೆ, ಒಂದು ನನಗೆ.
ಒಟ್ಟು ತಿಳ್ಕೊಳ್ಳಾರ್ದಂಗ ಅವಸರದಾಗ ಉದುರೋರ್ಗತ್ಲೆ ಮಾಡ್ತೀನಿ ನೋಡಿ ನೀನು.
ಏನ್ ನಿಂತೆಲ್ಲ?
ಐ ನಿಂತಲ್ಲಂದ್ರ ನಾಲ್ಕೇ ಕಪ್ಪಿವೆ, ಇನ್ನೊಂದಿಲ್ಲ.
ಎಷ್ಟ್ ತಂದಿದ್ದಿ?
ಐದು.
ನೋಡಿ, ಯಾವನ ತಗೊಂಡಿರ್ಬೇಕು.
ಏ, ಮನೆಗೆ ಬಂದ ಗೆಸ್ಟ್ಗಳು ಹಂಗೆಂಗ್ ತಗೊಳ್ತಾರ ಮಾಮ?
ಯಾವ ಬೋಸದಿ ಮಗ ತಗೊಂಡಾನ ಕೇಳು.
ಏನೋ ನಿನ್ನ ಮನೆಗೆ ಬಂದವ್ರು ಭೋಸಡಿ ಮಗ, ಆ ಮಗ, ಈ ಮಗ ಅಂದ್ರೆ ಏನು ನಿನ್ನ?
ಅನ್ಬಾರ್ದು ಹಾಗೆಲ್ಲ.
ಕಾಲ್ ಕಾಲ್ ಮೇಲೆ ಏಯ್ ಚಪ್ಪಲೆ ಹೋದು ವಸೂಲು ಮಾದವನು ಅವನು. ಅವೇನು ಪುಕ್ಷತಿ ಬಿದ್ದವನು ನಾವು
ಏ, ಮನೆಗೆ ಬಂದವ್ರಿಗೆ ಮಾತಾಡಬಾರ್ದು.
ಏ ನಿನಗೆ ಯಾವ ಏ ಮಗ,
ಏನ ತಿಳ್ಕೊಂಡು ನಮ್ಮನ್ನ? ಏ, ದೊಡ್ಡ ಜಮೀನ್ದಾರು, 100 ಎಕರೆ ಯವ್ವ.
ಏ ಮಗ, ಇವನ್ ತರ್ಬೇಕಾದ್ರೆ ಏಟ್ ಕಷ್ಟಪಟ್ಟಿವಿ ನಾವು.
ಎಲ್ಲಿದು ಬೆಳಗಾವ್ ಅಂತಂದ್ರೆ?
ಅಲ್ಲೋ ಮಗ, ಹುಕ್ಕೇರಿ ಸರ್ಕಲ್ನ್ಯಾಗ ಐತಲ್ಲ ರಾಘವೇಂದ್ರನ ಹೋಟೆಲ್, ಆ ಹೋಟೆಲ್ನಾಗ ಚಾ ಕುಡಿಯಾಕ ಹೋದಾಗ ಕಳು ಮಾಡ್ಕೊಂಡ್ ಬಂದೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಆಕಿ ನಾನು.
ಯಜಮಾನ್ರೆ, ನಮ್ಮ ಹುಡುಗಿನ ನೀವು ನೋಡಿದ್ರೆ
ಹೇಳ್ರಿ. ಪರವಾಗಿಲ್ಲ, ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ.
ಯಾಕೆ ಇನ್ನು ಮಾತು ಮಾತಾಡೋನು? ವರ ತೋರಿಸ್ರಿ, ಮಾತಾಡೋನು.
ಈಗ
ಯಾಕಂದ್ರೆ ಕಾಡಿ ಕೂಡಬೇಕು ವಿನಃ ಕೂಡಿ ಕಾಡಕ್ ಹೋಗ್ಬಾರ್ದು.
ಹಾ, ಯಾವಾಗಲೂ ಹಂಗ ಇರ್ಬೇಕು.
ಹಾಂ
ಕಾದಿ ಕೂದಬೇಕು, ಕೂದಿ ಕಾದಬಾರ್ದು.
ಹಾಂ, ಮತ್ತೆ ಏ ಹೇಳಪ್ಪ.
ನಿಮಗೆ ಮೊದಲ ಹೇಳ್ತೀನಿ, ನಮ್ಮ ಮನೆ ಅಂದ್ರೆ ಏನು, ಸ್ಟೇಪ್ನಿ ಮನಿತನ.
ಅಯ್ಯೋ ಏ.
ಹಾಂ
ಹಾಂ, ನಾ 3 ಮಂದಿ ಗೊತ್ತೀನಿ, ಅವ 6 ಮಂದಿ ಗೊತ್ತಾನ. ಅಕ್ಕಿದ ಲೆಕ್ಕನ ಇಲ್ಲ.
ಹಾಂ
ಇಲ್ಲದನಲ್ಲ ಮೊಬೈಲ್ ದಿಬ್ಬೇದಿ ಮಾಧವ ನಮ್ಮ ಮನ್ಯಾಗ ಬಾಡಿಗೆ ಇದ್ದ.
ಹಾಂ ಹಾಂ.
ಏ, ಹುಡುಗಾಟಿ ಹುಡುಗಾಟಿ ಮಾಡ್ತಾನೆ ನೀವು.
ಏ, ಇದ್ದದಿದ್ದಂಗೆ ಹೇಳಿದ್ನ.
ಹುಡುಗಾಟಿಗೆ ಅಲ್ರಿ, ಸಣ್ಣ ಮಕ್ಕಳು ಯಾವಾಗಲೂ ಸುಳ್ಳು ಹೇಳಲ್ರಿ, ಇದ್ದ ವಿಷಯನೇ ಹೇಳ್ತಾರೆ.
ಹಾ, ಅವ ಅದ್ರ ಬಗ್ಗೆ ಭಾಳ ಶಾನೆ ಅವಧಿ ಕಾಣುತ್ತೆ.
ಸಣ್ಣ ಹುಡುಗ.
ಇರ್ಲಿ ಬಿಡು, ಇದು ಇರ್ಲಿ. ನಿಮ್ಮ ಹೊಲ ಯಾರು ನಮಗೆ ತೋರಿಸ್ರಿ ಮೊದಲು.
ಅವನೇ ರೀ.
ನಾನೇ.
ಅಡ್ಡಿಲ್ಲ. ಆ style king Shankar Nag, karate king.
ನೋಡ್ರಿ, ವಿಷ್ಣುವರ್ಧನ್.
ಅಡ್ಡಿಲ್ಲ. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್. ಇನ್ನೊಂದು ಸ್ವಲ್ಪ ಮಾಡ.
ನೆದದಾಗತ್ ನನಗೆ.
ಹಾಂ ಹಾಂ, ನೋಡು, ಸುಂದರಂಗ ನೆದರಾಕೈತಿ. ಏಯ್, ನಿನ್ನ ಕೆಲವೊಂದು ಪ್ರಶ್ನೆ ಕೇಳ್ತೀನಿ, ಹೇಳ್ತೆ.
ಧಾರಾಳವಾಗಿ.
ಹಾ, ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು?
ಪೂಜಾ ಗಾಂಧಿ.
ಎಲ್ಲಿ ನೋಡು,
ದಂಡುಪಾಳ್ಯ ಸಿನಿಮಾದಾಗ.
ಹೋಗ್ಲಿ ಬಿಡು. ಕರ್ನಾಟಕದ ಮುಖ್ಯಮಂತ್ರಿ ಯಾರು?
ಒಳಗಿಂದೊಳಗ ಬೇಸ್ಗೊಂದು ಸುಮ್ಮ ಇರ್ತಾನಲ್ಲ ಅವ, ಮೈಂದದ ಗೀದಪ್ಪ ಅವ.
ಅಡ್ಡಿ ಇಲ್ಲ. ಒಂದು ಲೆಕ್ಕ ಕೇಳ್ತೀನಿ, ಹೇಳ್ತೀಯಪ್ಪ?
ಏ ಲೆಕ್ಕದಾಗ ಏ, ಎಷ್ಟೋ ಮಂದಿ ನನ್ನ ಹತ್ತದ ಲೆಕ್ಕ ಮಾತಿಸ್ಕೊಂಡು ಹೋಗ್ಯಾದ. ವಿಜಯ ಮಲ್ಯ ಕೋತಿಗತ್ಲೆ 5 ನಿಮಿಷದಾಗ ಲೆಕ್ಕ ಮಾತಿ ಕಲಿಸಿದ ಮಗನ.
ಹಾಂ,
ವಿಶ್ವ ಸಂಸ್ಥೆ.
ವಿಶ್ವಸಂಸ್ಥೆ.
ಹಾ, ಮಾನವ ಕ್ಯಾಲ್ಕುಲೇಟರ್ ಅಂತ ಬಿರುದು ಕೊಟ್ಟಾದ ನನಗೆ.
ಹ್ಞೂ, ಲೆಕ್ಕದಾಗ ಎಕ್ಸ್ಪರ್ಟ್ ಇದೆ.
ಅಲ್ಲ ಅವನು.
ಹಾಗಾದ್ರೆ ಕೇಳೆ, ಮೂರು ಮೂರ್ಲೆ ಎಷ್ಟು?
ಹೇಳು. ಏ ಬೀಗ್ತಾನೆ ಕ್ಯಾನ್ಸಲ್ ಮಾಡಿದನ.
ಯಾಕ?
ಕೋತಿಗತ್ಲೆ ನಾ ಹೇಳ್ತೀನಿ ಚಿಲ್ಲದ. ಏನು ಚಿಲ್ಲದ ನೋಯುವ?
ಇದನ್ನ ಹೇಳು.
ಏನ್ ದೊಡ್ಡಾಗದ? ಮೂರು ಮೂರಲೆ 333.
ಅದೇ ಹಂಗ?
ಮೂರು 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 ಬದಿ ಓದು.
ಏಯ್ ಏ ನಡಿಯಮ್ಮ, ಮಾಡ್ಕೊಂಡ. ಏಯ್, ನನ್ನ ಮಗಳಂದ್ರೆ ಏನಂತ ಹೇಳ್ದಿ?
ಏನು?
ಹಂಗ ರಾಧಿಕಾ ಪಂಡಿತ ಕೇಳ.
ನಾ ಯಾರು ಎಶ್ ಇದ್ದಂಗ ಅದೀನಿ.
ಒಂದು ಮಾತು ಹೇಳ್ತೀನಿ, ನಾನು ಪನಟಿಕೋ. ಸಾಯುವರೆಗೂ ನನ್ನ ಮಗಳಿಗೆ ಎಲ್ಲಿ ವರ ಸಿಗ್ಲಿಲ್ಲ ಅಂದ್ರೆ ನನ್ನ ಮನೆಗೆ ಹೆಣ್ಣಲ್ಲ ಗಂಡ ಅಂತ ತಿಳಿ ಜೋಪಾನ ಮಾಡ್ತೀನಿ.
ಮೇಸ್ಟರ್! ನನ್ನ ಪತಿಗೆ ಕೇಳಿ ಒದಗದಿ ಕಾಲಿದು ನೀನು. ಈ ಮನೆಯಲ್ಲಿ ನನಗೆ ಸಾಯುವರೆಗೂ ಕನ್ಯಾ ಸಿಗಲಿಲ್ಲ ಅಂದದೆ ಗಂಧಲ್ಲ ಹೆಣ್ಣು ಅಂತ ಉಳಿತೀನಿ. ಔತ್ ಯಾತ ಔತ್.
ನೀನೇ ಯಜಮಾನ್ರೆ.
ಏ ಹೋಗ್ಲಿ ಬಿದೆ.
ಅಮ್ಮ ಮಾವ, ನೀವಿಬ್ರು ತಪ್ಪು ಭಾವಿಸ್ಕೊಳ್ಳದಿದ್ರೆ ನಂದೊಂದು ಮಾತು.
ಏನಮ್ಮ?
ಏನಿಲ್ಲ, ಹಿಂದೂ ಮಾಮನ ಜೊತೆಗೆ ಇವ್ರ ಮಗಳಾದ ಪಂಕಜಗಳನ್ನು ಕೊಟ್ಟು ಮದುವೆ ಮಾಡ್ಬಿಡಿ. ಈ ಚಂದ್ರಮೌಳಿ ಅರಹುಚ್ಚ ಅಂತ ಕನ್ಯೆ ಕೊಡಲು ಯಾರೂ ಮುಂದೆ ಬರೋದಿಲ್ಲ. ಅದಕ್ಕೋಸ್ಕರ ಈತನ ನಾನೇ ಮದುವೆ ಆಗ್ತೀನಿ.
ನಿಜವಾಗ್ಲೇನಮ್ಮ?
ನಿಜವಾಗ್ಲು.
ಒಟ್ಟು ನಮ್ಮ ಮನೆ ನೀ ಸೊಸೆಯಾಗಿ ಬರ್ಬೇಕು.
ಏನೇ ಅಪ್ರಂಜಿ, ಹೋಗಿ ಹೋಗಿ ಇಂಥ ಅರು ಹುಚ್ಚಿನ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೆಯಲ್ಲಿ.
ಯಾಕ?
ಇರ್ಲಿ ಬಿಡಮ್ಮ, ಅರಹುಚ್ಚ.
ಏ ಕೆಂಪಿ, ಅವ್ನು ನಿನ್ನ ಕಲಾ ಸಮಾಧಾನ. ಆಕೆ ಎಂತ ಚಂದ ಹ್ಞೂ ಅನ್ನಕತ್ತಾಳ, ಈಕೆ ಕಲ್ಲು ಹಾಕಕತ್ತಾಳ. ಹುಚ್ಚ ಹುಚ್ಚ. ನಂದು ಯಾವಾಗ ಅಣಿಕೆ ಹಾಕಿ ನೋದಕ್ಕೆ ಬಂದು ಹುಚ್ಚತನ. ಮತ್ತೇನ ನಿನ್ನ ತಾನು ಮಾದಂಗಿಲ್ಲ, ಮಂದಿಗೂ ಮಾದಿಸ್ಕೊಂಡಂಗಿಲ್ಲ. ಬಾಬಾ, ಆಕೆಗೆ ಹೊತ್ತಿ ಕಿಚ್ಚು.
ಹಾ ಹಾ.
ಎಂಥ ಪಿಗದು ಬಿತ್ನೆಲ್ಲ ಹೋಗಲಿ ಬಿದ್ದು ಆಯ್ತಂತ ತಗೊಂಡು ಏನು ಮಾಡ್ತಿದಿ? ಇದು ಏನೇ ಗಂಧ ಗಿಂಗ ಅನ್ನಿ ಬಿತ್ತಿ ಬ್ಯಾಸದಾಗ ಏನ ಚಂದಾಗಿ ಸ್ವೀಟ್ನೆಸ್ ನೈಸ್ ನೈಸ್.
ಏನು? ಆ? ಹೌದಾ?
ಏನದಿ ಏನು ಅಂದದಿ?
ಹ್ಮ್.
ಯಾಕೆ ನೀವು ಇತ್ತಿತ್ತಲಾಗಿ ಸೊರಗಾಕತ್ತೀರಿ? ನನ್ನ ಬಗ್ಗೆ ನಿಮಗೆ ಚಿಂತೆ ಇಟ್ಟಿದೇನ್ರಿ? ಇಂಥವೆಲ್ಲ ಕೇಳು.
ಆಯ್ತು ರೀ. ಏನಂದ್ರಿ ರೀ?
ಹಿಂಗ್ ಕೇಳೋರಂದ್ರೆ ಅನ್ನ ಸಾಯ್ತಮ್ಮ.
ಆತ ಈತ ಮಾದಿ ಬೇಕಾದಲ್ಲಿ ಹೋಗಿ ಬಾನಿ.
ಬ್ಯಾಟ್ರಿ ಚಾರ್ಜ್ ಆಗಿಬಿಡ್ತೈತಿ.
ಎಲ್ಲಿ ಹೋಗಿದ್ದೆ ಅಂತ ಕೇಳಿದ್ರೆ ಅವತ್ತೇ ಚಪ್ಪಲ್ಲೇ ಓದಿ ನನಗೆ.
ಇಂಥ ವರ ಎಲ್ಲೆಲ್ಲಿ ಸಿಕ್ಕಿತ್ತ?
ಕರ್ನಾಟಕದಾಗ ಉಳಿದಿರೋದು ಇದು ಒಂದೇ ಪೀಸ್ ರೀ.
ನನಗೂ ತದಸಾಗ್ಯದ ಭಾಳ.
ಹಾ.
ಜ್ಯೂಸ್ ತೊಂಬ.
ಆಪಲ್ ಜ್ಯೂಸ್ ತರ್ಲಾ?
ಆ್ಯಪಲ್ ಇಸ ಇಸ ಆಗ್ತದ, ಹುಣಸೆ ಹಣ್ಣಿಂದು
ಮತ್ತೆ?
ಏ ಜುಲೈ ಬಾಕೈತಪ್ಪ.
ಕಿತ್ತಬೇಕು ನನಗದು.
ಆಯ್ತಲ್ರಿ.
ಅಲ್ಲ ಆಯ್ತು, ನಮ್ಮ ಹುಡುಗಿ ಮಾಡ್ಕೊಳಕ್ ಮನಸ್ಸು ಐತಲ್ಲ, ನಿಮ್ಮ ಮಗನೇ ಕೇಳ್ರಿ ಮೊದಲ.
ಯಾಕಪ್ಪ ಇದು ಏನಂತೀಯ?
ಏನ್ ಮಾತಾಡ್ತೀರಿ ನೀವು? ನಮ್ಮ ತಂದೆಯವ್ರು ಏನ್ ಹೇಳ್ತಾರ ಅಂತ ಕೇಳೋದಷ್ಟೇ ನನ್ನ ಕರ್ತವ್ಯ.
ಆಯ್ತಾಯ್ತು, ನಿಮ್ಮ ಮಗನಿಗೆ ಏನು ಕೊಡ್ಬೇಕು ಅದನ್ನ ಕೊಡ್ತೀವಿ, ಆಯ್ತಿಲ್ಲ?
ಆಯ್ತಲ್ರಿ. ಹಾ, ಅಡ್ಡಿ ಇಲ್ಲ, ಕೊಡ್ಬೇಕು. ಯಾಕೆ ವರದಕ್ಷಿಣೆ ಇಲ್ಲಾರ್ದ ಹಂಗ ಮಾಡಂಗಿಲ್ರಿ.
ನೋಡ್ರಿ, ವರದಕ್ಷಿಣೆ ಅಂತ ಅಂಕಿ ಸಂಖ್ಯೆಯಲ್ಲಿ ಕೊಟ್ಟು ನಾವು ಕಿಮ್ಮತ್ ಮಾಡಿ ಕಡಿಮೆ ಮಾಡ್ಕೊಳಕ್ ತಯಾರಿಲ್ಲ.
ಮತ್ತೆ
ಮದುವೆ ಮಾಡ್ತೀನಿ, ಮಾರನೇ ದಿನ ಅಳಿಯನ ಹೆಸರಿಗೆ ಇದ್ದ ಆಸ್ತಿ ಹಚ್ಚಿ ಬಿಡ್ತೀನಿ.
ಒಬ್ಬರೇ ಮಾಡೋದು ಸಾಕಷ್ಟು ಆಸ್ತಿ ನಾನು.
ಮುಗೀತದು.
ಒಂದು ಮಾತು ಏನಪ್ಪಾ ಅಂತಂದ್ರೆ,
ನೋಡ್ರಿ, ಮದುವೆ ಮಾತ್ರ ಒಬ್ರಿಗೆ ತಿಳಿತು, ಒಬ್ರಿಗೆ ತಿಳಿಲ್ಲ ಅಂದ್ರೆ ಯಾವುದ್ರ ದೇವಸ್ಥಾನದಲ್ಲಿ ಮುಗಿಸಿಬಿಡು ಚಲೋ.
ಏನ್ರಿ ದೊಡ್ಡ ಸಂಸ್ಥಾನ ನಮ್ದು, ಊರು ತುಂಬ ಹಂತ್ರ ಹಾಕಿಸ್ಬೇಕು, ಬೀಗರ್ ಬಿಜ್ಜರಿಗೆ ಹೇಳಬೇಕು, ಅದನ್ನೆಲ್ಲ ಬಿಟ್ಟು ತಿಳಿಲಾರ್ದ ಏನ್ರಿ ಇದು?
ಹಂಗಲ್ರಿ, ನಾವು ಯಾಕೆ ಹೇಳಕತ್ತ ಅರ್ಥ ಮಾಡ್ಕೊಳ್ರಿ. ನಮಗೂ ನಮ್ಮ ಕುಟುಂಬದ ಅಣ್ಣ ಒಬ್ಬಿದ್ದಾನೆ, ತನ್ನ ಮಗನಿಗೆ ನನ್ನ ಮಗಳು ತಗೋಬೇಕಂತ ಅವನ ವಿಚಾರ. ನಮ್ಮ ಹುಡುಗಿಗ ಅವನು ಮಾಡ್ಕೊಳಕ್ ಮನಸ್ಸಿಲ್ಲ. ಯಾಕ ಮದುವೆ ಸಂಬಂಧದಲ್ಲಿ ಗಲಾಟೆ ಮಾಡಿದ್ರೆ ಹಂಗ ದೊಡ್ಡ ಆಸ್ತಿ ಅಲ್ಲ ನಮ್ಮದು.
ಓ, ಆಸ್ತಿ ಸಲುವಾಗಿ ಏನ್ ಮಾಡ್ಲಿಕ್ಕೆ ಹೆಸರುದಿಲ್ಲ ಜನ.
ಹಾ, ಎಂತ ಸ್ವಾರ್ಥಿ ಜನ ರೀ.
ಹೌದು, ಒಂದು ಮಾತು ಏನಪ್ಪಾ ಅಂದ್ರೆ, ಮೊದಲ ನಿಮ್ಮ ಮಗಳನ್ನ ಕರ್ಕೊಂಬರ್ರಿ.
ಮೊದಲು ನೀವು ನಾನು ಮಾತು ಕೇಳಿ. ಆಯ್ತಾಯ್ತು.
ಹಾ, ತಯಾರ ಮಾಡ್ಬಿಡ್ರಿ.